ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ Grow Fact in kannada ಅನ್ನುವಂಥ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೌದು, ಇದೊಂದು ಬ್ರೇಕಿಂಗ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದರೆ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ವ್ಯವಹಾರ ಇಲಾಖೆಯಿಂದ ಒಂದು ಹೊಸ ಸುದ್ದಿಯನ್ನು ಅವರು ಬಿಡುಗಡೆ ಮಾಡಿದ್ದಾರೆ, ಒಂದು ಬ್ರೇಕಿಂಗ್ ನ್ಯೂಸನ್ನೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡ್ತೀನಿ. ಅದಕ್ಕೋಸ್ಕರ ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಯಾಕಂದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಬಂದ್ ಆಗುವಂಥ ಚಾನ್ಸಸ್ ಇರತ್ತೆ. ನಿಮಗೂ ಕೂಡ ಗೌರ್ಮೆಂಟ್ನ ಏನು ಯೋಜನೆಗಳಿದೆಯಲ್ಲ, ಗ್ಯಾರಂಟಿ ಸ್ಕೀಮ್ಗಳು, ಅದು ಕೂಡ ಬರೋದು ನಿಲ್ಲಬಹುದು. ಅದಕ್ಕೋಸ್ಕರ ನಾನು ಏನೆಲ್ಲ ವಿಡಿಯೋದಲ್ಲಿ ಹೇಳ್ತೀನಿ ಅದನ್ನು ಸ್ಕಿಪ್ ಮಾಡದೆ ಕೇಳಿ ನೋಡಿ. ಮೊದಲನೇದಾಗಿ ಆ ಇಲಾಖೆಯಿಂದ, ನಾನು ಈಗಾಗಲೇ ಹೇಳಿದೆ ಅಲ್ಲ, ಆ ಇಲಾಖೆಯಿಂದ BPL ಕಾರ್ಡ್ಗಳನ್ನು ಅವರು ರದ್ದು ಮಾಡ್ತಾರೆ ಅಂತೆ. ಅದಕ್ಕೆ ಕೆಲವು ಕ್ರೈಟೇರಿಯಾಗಳಿದೆ. ಆ ಕ್ರೈಟೇರಿಯಾಗಳ ಆಧಾರದ ಮೇಲೆ ಅವರು BPL ಕಾರ್ಡ್ಗಳನ್ನು ರದ್ದುಗೊಳಿಸ್ತಾರೆ. ಯಾಕಂದರೆ ಯಾರ್ಯಾರು ಅನರ್ಹ BPL ಕಾರ್ಡನ್ನು ಹೊಂದಿರ್ತಾರೆ, ಅನರ್ಹವಾಗಿ BPL ಕಾರ್ಡನ್ನು ಹೊಂದಿದ್ರೆ ಅಂಥವರ BPL ಕಾರ್ಡ್ಗಳನ್ನು ರದ್ದುಗೊಳಿಸೋದಕ್ಕೆ ರಾಜ್ಯ ಸರ್ಕಾರದವರು ಮುಂದಾಗಿದ್ದಾರೆ. ಏನಪ್ಪ, ಯಾರ್ದೆಲ್ಲ ಅವರು BPL ಕಾರ್ಡ್ಗಳನ್ನು ರದ್ದು ಮಾಡ್ತಾರೆ ಅಂತ ಕೇಳೋದಾದರೆ, ಯಾರ್ಯಾರು ಸುಳ್ಳು ದಾಖಲೆಗಳನ್ನು ಕೊಟ್ಟು BPL ಕಾರ್ಡ್ಗಳನ್ನು ಮಾಡಿಸ್ಕೊಂಡಿರ್ತಾರೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಏನು ಇದು ಕಾಂಗ್ರೆಸ್ ಸರ್ಕಾರ ಬಂತು ಹಾಗೂ ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಡ್ತೀವಿ ಅನ್ನುವಂಥದ್ದನ್ನು ಹೇಳಿದರು. ಆವಾಗಿನಿಂದ ಬಹಳಷ್ಟು ಜನ ಸುಳ್ಳು ದಾಖಲೆಗಳನ್ನು ಕೊಟ್ಟು ತಮ್ಮ BPL ಕಾರ್ಡ್ಗಳನ್ನು ಮಾಡ್ಕೊಂಡಿದ್ದಾರೆ. ಯಾಕಂದರೆ ಆ ಗ್ಯಾರಂಟಿ ಸ್ಕೀಮ್ನ ಹಣ ಬರಲಿ ಅಥವಾ ಆ ಗ್ಯಾರಂಟಿ ಸ್ಕೀಮ್ನಲ್ಲಿರುವ ಎಲ್ಲ ಸೌಲಭ್ಯಗಳು ನಮಗೂ ಕೂಡ ದೊರೀಲಿ ಅನ್ನುವಂಥ ಒಂದು ಉದ್ದೇಶದಿಂದ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಒಂದು ನಿರ್ಧಾರವನ್ನು ಕೈಗೊಂಡಿದೆ. ಅದೇನು ಅಂದರೆ, ಯಾರು ಈ ರೀತಿಯಾಗಿ ಸುಳ್ಳು ದಾಖಲೆಗಳನ್ನು ಕೊಟ್ಟು ತಮ್ಮ BPL ಕಾರ್ಡ್ಗಳನ್ನು ಮಾಡಿಕೊಂಡಿರ್ತಾರೋ ಅಂಥವರ ಎಲ್ಲರ BPL ಕಾರ್ಡ್ಗಳನ್ನು ಅವರು ಕ್ಯಾನ್ಸಲ್ ಮಾಡುತ್ತಿದ್ದಾರೆ, ಅದನ್ನು ರದ್ದುಗೊಳಿಸ್ತಾ ಇದ್ದಾರೆ. ಹಾಗೂ ಅಂಥವರಿಗೆ ಇನ್ನು ಮುಂದೆ ರಾಜ್ಯ ಸರ್ಕಾರದ ಯಾವುದೇ ಸ್ಕೀಮ್ಗಳು ಬರೋದಿಲ್ಲ. ಹಾಗೂ ಅಕ್ಕಿ ಹಣ ಏನಿತ್ತಲ್ಲ ಅಥವಾ ಅಕ್ಕಿಯನ್ನು ಕೊಡ್ತಾ ಇದ್ರು ಅದು ಕೂಡ ಅಂಥವರಿಗೆ ದೊರೆಯೋದಿಲ್ಲ. ನೀವು ಏನಾದರೂ BPL ಕಾರ್ಡನ್ನು ಫೇಕಾಗಿ ಮಾಡಿಸಿದ್ರೆ ದಯವಿಟ್ಟು ಎಚ್ಚರಿಕೆಯಿಂದ ಕೇಳಿ. ಹಾಗೂ ಯಾರ್ದೆಲ್ಲ BPL ಕಾರ್ಡ್ಗಳನ್ನು ರದ್ದು ಮಾಡ್ತಾರೆ ಅಂತ ಹೇಳೋದಾದರೆ, ತೆರಿಗೆ ಪಾವತಿಸುವವರು ಹಾಗೂ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರು, ಮನೆಯನ್ನ ಬಾಡಿಗೆಗೆ ಕೊಡುವವರು ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ, ಹಾಗೂ 10ರಿಂದ 15 ಎಕರೆ ಜಮೀನನ್ನು ಹೊಂದಿರತಕ್ಕಂಥವರು BPL ಕಾರ್ಡ್ಗಳನ್ನೇನಾದರೂ ಪಡೆದುಕೊಂಡಿದ್ರೆ ಅವ್ರದ್ದು BPL ಕಾರ್ಡನ್ನು ರದ್ದುಗೊಳಿಸ್ತಾರೆ ಹಾಗೂ ಅವರಿಗೆ ಗೌರ್ಮೆಂಟ್ನ ಯಾವುದೇ ಸ್ಕೀಮ್ಗಳು ಇನ್ನು ಮುಂದೆ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಕೂಡ ಆ ರೀತಿಯಾಗಿ ತಪ್ಪಾಗಿ ಮಾಡಿಸಿದ್ರೆ, ಕಾನೂನು ಬಾಹಿರವಾಗಿ ಆ ರೀತಿಯಾಗಿ ನೀವು BPL ಕಾರ್ಡನ್ನು ಮಾಡಿಸಿದ್ರೆ ನೀವು ಕೂಡ ಅದನ್ನು ಈಗಲೇ ರದ್ದು ಮಾಡಿಸ್ಬಿಡಿ. ಯಾಕಂದರೆ ಅದರಿಂದ ನಿಮಗೆ ಶಿಕ್ಷೆ ಅಥವಾ ದಂಡವನ್ನು ಕೂಡ ಭರಿಸುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ನೀವು ಎಚ್ಚರಿಕೆಯಿಂದ ಇರಬೇಕು.